ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇವತ್ತಿನ ವಿಚಾರ ಪರಮಾತ್ಮನನ್ನ ಜೊತೆಗಾರನನ್ನಾಗಿ ಹೇಗೆ ಮಾಡ್ಕೊಳ್ಳೋದು, ಪರಮಾತ್ಮನನ್ನ ಸಾಥಿಯನ್ನಾಗಿ ಇಟ್ಕೊಳ್ಳೋದು ಹೇಗೆ. ನೋಡಿ, ಪರಮಾತ್ಮ ಹೇಳ್ತಿದ್ದಾರೆ, ನಾನು ಪ್ರತಿಯೊಂದು ಆತ್ಮರಿಗೂ ಕೂಡ ಸರಿಸಮಾನವಾದ ಶಿಕ್ಷಣವನ್ನು, ಸರಿಸಮಾನವಾದ ಶಕ್ತಿಯನ್ನು ಕೊಡ್ತಿದ್ದೀನಿ. ಹಾಗಾದರೆ ಅದು ನಮ್ಮಲ್ಲಿ ರೀಚ್ ಆಗೋಕ್ಕೆ ಏನು ತೊಂದರೆ ಆಗ್ತಿದೆ, ಅಡಚಣೆಗಳು ಏನಿರ್ಬೋದು, ಅದನ್ನು ಸರಿಯಾಗಿ ತಿಳ್ಕೊಳ್ಳಿ. ಪರಮಾತ್ಮ ಹೇಳ್ತಿದ್ದಾರೆ, ಅವರು ಜ್ಞಾನ ಸೂರ್ಯ. ಪರಮಾತ್ಮ ಏನು? ಜ್ಞಾನ ಸೂರ್ಯ, ಜ್ಞಾನ ಸಾಗರ, ಆಮೇಲೆ ಶಾಂತಿ ಸಾಗರ, ಶಕ್ತಿ ಸಾಗರ. ಅವರು ಏನು ಎಲ್ಲರನ್ನ ಸರಿಸಮಾನವಾಗಿ ಕೊಡ್ತಿದ್ದಾರೆ. ನಮಗೆ ಅಡ್ಡಿಯಾಗಿರೋದೇನು? ಈಗ ನೋಡಿ, ಸೂರ್ಯನ ಬೆಳಕು ನಮಗೆ ಅಡ್ಡಿ, ಸೂರ್ಯನ ಬೆಳಕು ನಮಗೆ ಬರುವಲ್ಲಿ ಅಡ್ಡಿ ಆಗೋದೇನು? ಮೋಡಗಳು. ಈ ಮೋಡಗಳು, ಈ ವಾತಾವರಣ. ಹಾಗೆ ನಮ್ಮ ಕರ್ಮ ಅನ್ನೋದು ಅದೊಂದು ಕಾರ್ಮೋಡದ ರೀತಿ ನಮಗೆ ಪರಮಾತ್ಮನ ಶಕ್ತಿ, ಶಾಂತಿ, ಅವರ ಅನುಭೂತಿಯಾಗುವಲ್ಲಿ ತಡೀತಾ ಇರುತ್ತೆ. ಅದು ನಮ್ಮ ಕರ್ಮ. ಈ ವಿಕರ್ಮದ ಖಾತೆಯನ್ನು ಭಸ್ಮ ಮಾಡಿಕೊಳ್ಳೋದು ಹೇಗೆ ಅನ್ನೋದು ಯೋಗದ ಮೂಲಕ ತಿಳಿಸಿ ಅಂದರೂ ಕೂಡ ಅದು ತಿಳಿಸಿದ್ದೀನಿ. ಕೆಲವೊಂದು ಸಂಚಿಕೆಗಳನ್ನು ಕೂಡ ಮಾಡಿದ್ದೀನಿ. ಇನ್ನೂ ಹೆಚ್ಚಿನ ವಿವರ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸ್ತೀನಿ. ಕರ್ಮದ ಬಗ್ಗೆ ಯಾವುದೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಹಾಗೆ ಒಂದನೇ ವಿಚಾರ ಏನು? ಕರ್ಮ. ಮೊದಲು ಏನು ಮಾಡಬೇಕು? ಪರಮಾತ್ಮನನ್ನು ಸಾಥಿಯನ್ನಾಗಿ ಮಾಡ್ಕೋಬೇಕು, ಪರಮಾತ್ಮನ ಅನುಭೂತಿ ಆಗಬೇಕು ಅಂದರೆ ಮೊದಲನೇ ಹೆಜ್ಜೆ ಕರ್ಮವನ್ನು ಕಳೆದುಕೊಳ್ಬೇಕು, ತಮ್ಮ ವಿಕರ್ಮಗಳನ್ನು ಭಸ್ಮ ಮಾಡ್ಕೋಬೇಕು. ಒಂದನೇ ವಿಚಾರ. ಎರಡನೇ ವಿಚಾರ, ಪರಮಾತ್ಮನ ಮೇಲೆ ಮುರಿಯಲಾಗದಷ್ಟು ನಂಬಿಕೆ ಅಂದರೆ ನಿಶ್ಚಯ ಇರಬೇಕು, ದೃಢ ಸಂಕಲ್ಪ ಇರಬೇಕು. ಏನು, ಅವರ ತಂದೆ ಮಾಡೇ ಮಾಡ್ತಾರೆ. ಅದಕ್ಕೆ ತಂದೆ ತಮ್ಮ ಜ್ಞಾನದಲ್ಲಿ ಏನು ಅಂಗದನ ಸಮಾನ ಇರಬೇಕು ಅಂತ ಉದಾಹರಣೆಯನ್ನು ಕೊಡ್ತಾ ಇರ್ತಾರೆ. ಈ ಅಂಗದ ಯಾರು? ಅಂಗದ ಈ ಕಪಿಗಳ ರಾಮಾಯಣದಲ್ಲಿ ಬರ್ತಾರಲ್ಲ, ಕಪಿಗಳ ಸಮೂಹದಲ್ಲಿ ಇರ್ತಕ್ಕಂಥವನು ಯಾರು? ಈ ಹನುಮಂತನ ಜೊತೆ ಇರ್ತಕ್ಕಂಥವನು ಅಂಗದ. ಆ ಅಂಗದ ಏನು ಮಾಡ್ತಾನೆ, ಈ ಸೀತೆ ಅಶೋಕವನದಲ್ಲಿದ್ದಾಗ ಆ ಸೀತೆ ಬಳಿ ಹೋಗ್ಲಿಕ್ಕೆ ಹೋದಾಗ ರಾವಣ ಸಾಮ್ರಾಜ್ಯದವರು ಅಡ್ಡಿ ಆಗ್ತಾರೆ ಆ ಅಂಗದನಿಗೆ. ಆ ಅಂಗದನನ್ನ ಕೊಂದು ಹಾಕ್ಬಿಡ್ತೀನಿ ಅಂತ ರಾವಣನ ಕಡೆಯವರು ಹೆದರಿಸಿದಾಗ ಆ ಅಂಗದ ಒಂದೇ ಒಂದು ಮಾತು ಹೇಳ್ತಾನೆ, ನೀವು ನನ್ನ ಸೈನ್ಯಗಳನ್ನೆಲ್ಲ ಕೊಲ್ಲೋದಿರಲಿ, ಮೊದಲು ನನ್ನ ಕಾಲನ್ನು ಎತ್ತು ನೋಡೋಣ ಅಂತ ಹೇಳಿ ಒಂದು ಕಾಲನ್ನು ಇಟ್ಬಿಡ್ತಾನೆ. ನನ್ನ ಕಾಲನ್ನು ಮೊದಲು ಎತ್ರಿ ಅಂತ. ಆಗ ಮನಸ್ಸಲ್ಲಿ ಅನ್ಕೊಂತಾನೆ, ರಾಮ ನಿನ್ನ ಮೇಲೆ ನಂಬಿಕೆ ಇಟ್ಟು ಈ ಕಾಲನ್ನು ಇಟ್ಬಿಟ್ಟಿದ್ದೀನಿ, ಎಲ್ಲ ನೀನೇ ನೋಡ್ಕೋಬೇಕು ಅಂತ ಹೇಳಿ. ಆಗ ಅವ್ರು ಏನು ಮಾಡ್ತಾರೆ, ಫಸ್ಟ್ ಮುರಿಯಲಾರದ ನಿಶ್ಚಯ ಏನು ಮಾಡುತ್ತೆ ಅಂದರೆ ಅಲ್ಲಿ ಶಕ್ತಿ ತುಂಬತ್ತೆ ಆ ಕಾಲು. ಆಗ ಯಾರ ಬಳಿನೂ ಕೂಡ ಆ ಕಾಲನ್ನು ಎತ್ತೋಕ್ಕಾಗೋದಿಲ್ಲ. ಎಂತೆಂತಹ ಸೈನ್ಯ ಬಂದರೂ ಕೂಡ ಆ ಅಂಗದನ ಕಾಲನ್ನು ಎತ್ತಕ್ಕಾಗೋದಿಲ್ಲ. ಈ ರೀತಿ ಅಂಗದನ ಸಮಾನ ಮುರಿಯಲಾರದಷ್ಟು ನಿಶ್ಚಯ ಇಡಿ, ನಾನು ಹೇಗಾದರೂ ನಿಮಗೆ ರಕ್ಷಣೆಯನ್ನು ಕೊಡ್ತೀನಿ, ಸಾಥಿಯಾಗ್ತೀನಿ ಅಂತ ತಂದೆ ಹೇಳ್ತಾರೆ. ಎರಡನೇ ವಿಚಾರ ನಂಬಿಕೆ, ಮುರಿಯಲಾರದಷ್ಟು ನಂಬಿಕೆ. ಇನ್ನು ಮೂರನೇ ವಿಚಾರ ಹೇಳ್ತಾರೆ ನೋಡಿ, ನಾವೆಲ್ಲ ತಿಳ್ಕೊಂಡ್ವಿ, ಬಟ್ ನಿಮಗೆ ಹೇಳುವಲ್ಲಿ ಮಿಸ್ ಆಗಬಾರ್ದು, ಅದಕ್ಕೋಸ್ಕರ ಕನೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಬರೆದಿಟ್ಕೊಂಡಿದ್ದೀನಿ. ಮೂರನೇದು, ತನು ಮನ ಧನವನ್ನು ತಂದೆಗೆ ಸಮರ್ಪಣೆ ಮಾಡಬೇಕು. ನಮ್ಮಲ್ಲಿ ಏನಿದೆಯೋ ಎಲ್ಲದೂ ತಂದೆಯ ಭಂಡಾರದಲ್ಲಿ ನಾನು ತಿಂತಾ ಇದ್ದೀನಿ, ತಂದೆಯ ಭಂಡಾರದಿಂದ ಅನುಭವ ಮಾಡ್ತಿದ್ದೀನಿ, ಎಲ್ಲವೂ ಕೂಡ ಪರಮಾತ್ಮ ಕೊಟ್ಟಿದ್ದಾರೆ. ಇದು ನನ್ನಲ್ಲಿರೋ ವಿಶೇಷ ಗುಣನೂ ಕೂಡ ಅದು ಪರಮಾತ್ಮನದೇ. ನಾವೇನಾಗಬೇಕು, ನಿಮಿತ್ತರಾಗ್ಬಿಡ್ಬೇಕು, ಅಂದರೆ ಟ್ರಸ್ಟಿ ಆಗಿಬಿಡ್ಬೇಕು. ಅವರು ಮೂರನೇದು ಹೇಳೋದೇನು, ಟ್ರಸ್ಟಿ ಆಗಿಬಿಡಿ, ಎಲ್ಲದನ್ನು ನನಗೆ ಸಮರ್ಪಣೆ ಮಾಡಿ. ಅವಾಗಂತ ಅವರು ಅದನ್ನು ಅನುಭವಿಸಿದಿಲ್ಲ, ನಾವು ಅವರಿಗೆ ಸಮರ್ಪಣೆ ಆದಾಗ ಆಗೋ ಅನುಭವನೇ ಬೇರೆ. ಇನ್ನೊಂದು ಹೇಳ್ತಿದ್ದಾರೆ ನಾಲ್ಕನೇದು, ವ್ಯರ್ಥದಿಂದ ಮುಕ್ತರಾಗಿ. ನಾಲ್ಕನೇದು, ಮೂರು ವಿಚಾರ ಆಯಿತು, ಕರ್ಮ ಕಳೆದುಕೊಳ್ಳೋದು, ನಂಬಿಕೆ ಮತ್ತು ಟ್ರಸ್ಟಿ ಆಗೋದು. ಈಗ ನಾಲ್ಕನೇ ವಿಚಾರ ವ್ಯರ್ಥದಿಂದ ಮುಕ್ತರಾಗಿ. ವ್ಯರ್ಥದಿಂದ ಮುಕ್ತರಾಗೋದ್ರಲ್ಲಿ ಆರು ವಿಚಾರ ಬರ್ತದೆ. ಒಂದು ದೇಹಾಭಿಮಾನ, ನಾನು ನನ್ನದು ನನ್ನತನ ಅನ್ನೋ ಅಹಂಕಾರದಿಂದ ಹೊರಗೆ ಬನ್ನಿ ಅಂತ ಹೇಳ್ತಾರೆ. ಇನ್ನೊಂದು ಗತಿಸಿ ಹೋದ ಕಾಲದ ಬಗ್ಗೆ, ಈ ಕ್ಷಣವೇ ಏನಾದ್ರು ವಿಚಾರಗಳು ಕೆಟ್ಟ ವಿಚಾರ ಬಂದಿರಲಿ ಅದಕ್ಕೆ ಫುಲ್ ಸ್ಟಾಪ್ ಇಟ್ಬಿಡಿ ಅಂತ ಹೇಳ್ತಾರೆ. ಹಾಗೆ ದೇಹ ಸಂಬಂಧಿಕರ ಬಗ್ಗೆ ವ್ಯಾಮೋಹ, ಏನಾದರೂ ಚಿಂತನೆಗಳಿದ್ರೆ ಅದಕ್ಕೂ ಫುಲ್ ಸ್ಟಾಪ್ ಇಡಿ. ದೇಹಾಭಿಮಾನ, ದೇಹ ಸಂಬಂಧಿಕರ ಮೇಲೆ, ಆಮೇಲೆ ವಸ್ತು ವೈಭೋಗಗಳ ಮೇಲೆ ವ್ಯಾಮೋಹ ಇದ್ದರೆ ಅದನ್ನು ಕೂಡ, ಅಂದರೆ ಮೋಹಾಜೀತರಾಗಿ, ಮೋಹಾಜೀತರಾಗಿ ಅಂತ ಹೇಳಿ ತಂದೆ ಹೇಳ್ತಾರೆ. ಇವಕ್ಕೆಲ್ಲದಕ್ಕೂ ಒಂದೊಂದಕ್ಕೂ ಕೂಡ ಒಂದೊಂದು ಕತೆ ಇದೆ. ನೀವು ತಿಳಿಸಿ ಅಂದರೆ ನಾವು ತಿಳಿಸ್ತೀವಿ. ಇದು ಕೂಡ ನಾನು ಕೂಡ ವಿಡಿಯೋದಲ್ಲಿ ಕೇಳಿಸ್ಕೊಂಡಿದ್ದೆ. ನೀವು ತಿಳಿಸಿ ಅಂದರೆ, ನೀವು ಕಮೆಂಟ್ ಮಾಡಿದರೆ ಆ ಕಥೆಯನ್ನು ನಾನು ತಿಳಿಸ್ತೀನಿ ನಿಮಗೆ. ಹಾಗೆ ಇನ್ನು ಏನು ನಾಲ್ಕನೇ ವಿಚಾರ, ವ್ಯರ್ಥದಿಂದ ಮುಕ್ತರಾಗಿ, ಅದ್ರ ಬಗ್ಗೆ ಒಂದು ವಿಡಿಯೋ ಇದೆ, ನೀವು ನೋಡ್ಕೊಳ್ಳಿ. ಹಾಗೆ ಆತ್ಮಾಭಿಮಾನಿ ಸ್ಥಿತಿಯಲ್ಲಿರಿ ಅಂತ ಹೇಳ್ತಾರೆ ಐದನೇ ವಿಚಾರ. ಇಲ್ಲಿ ಎಲ್ಲರೂ ಕೂಡ ಪಾತ್ರವನ್ನು ಮಾಡ್ತಿದ್ದಾರೆ ಅವರವರ ಕರ್ಮಾನುಸಾರವಾಗಿ. ಅವರೆಂತಹ ಕೆಟ್ಟ ಆತ್ಮನೇ ಇರ್ಬೋದು, ನಾವು ಅವರನ್ನು ಅವರ ಆತ್ಮ ಇಲ್ಲಿ ಪಾತ್ರ ಮಾಡಕ್ಕೆ ಬಂದಿದ್ದಾರೆ ಅನ್ನೋ ದೃಷ್ಟಿಯಿಂದ ನೋಡಬೇಕು. ಅರ್ಥ ಇದು ಐದನೇದು. ಆರನೇದೇನು, ನೆನಪು. ಪರಮಾತ್ಮನ ನನ್ನನ್ನು ನೆನಪು ಮಾಡಿ ವಿಕರ್ಮ ವಿನಾಶ ಆಗತ್ತೆ ಅಂತ ಹೇಳ್ತಾರೆ. ವಿಕರ್ಮವನ್ನು ವಿನಾಶ ಆಗೋಕ್ಕೆ ನನ್ನ ನೆನಪು ಮಾಡಿ ಅಂತಾರೆ ಅಂದರೆ ಇದು ಭಕ್ತಿಯಿಂದ ಹೇಳ್ತಾ ಇಲ್ಲ ಅವರು.
ನಾನು ಕೂಡ ಆತ್ಮಸ್ಥಿತಿಯಲ್ಲಿದ್ದೀನಿ. ನನ್ನ ಪರಮಧಾಮದಲ್ಲಿ ನಾನಿದ್ದೆ ಆತ್ಮಸ್ಥಿತಿಯಲ್ಲಿ. ಪರಮಾತ್ಮನನ್ನು ನಾನು ಆತ್ಮ, ನನ್ನ ತಂದೆನೂ ಪರಮಾತ್ಮ ಅನ್ನೋದ್ರ ಮೂಲಕ ನೆನಪು ಮಾಡಿ ಗತಿಸಿ ಹೋದ ಎಲ್ಲ ಜನ್ಮಗಳಿಗೂ ನಾವು ಫುಲ್ ಸ್ಟಾಪ್ ಇಟ್ಬಿಡಬೇಕು. ತಂದೆಯನ್ನು ನೆನಪು ಮಾಡೋದ್ರಿಂದ ನಮಗೆ ಈ ಪುರುಷಾರ್ಥ ಸಹಜ ಆಗತ್ತೆ. ಅರ್ಥ ಆಯ್ತಾ? ಅಂದರೆ ಬಿಂದು ರೂಪ ಸ್ಥಿತಿಯಲ್ಲಿ ನಾವು ನೆಲೆಯಾಗಬೇಕು. ಇನ್ನು ಏನು ಹೇಳ್ತಿದ್ದಾರೆ, ನೆನಪು ಅಂದರೆ ಇನ್ನೊಂದು ಬರುತ್ತೆ. ಪರಮಾತ್ಮ ಜ್ಞಾನ ಕೊಟ್ಟಿದ್ದಾರೆ ಇಲ್ಲಿ ಮುರಳಿ. ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ಹೇಳಿದೆ, ಪ್ರತಿದಿನ ಟುಡೇಸ್ ಮುರಳಿ ಅಂತ ಹೇಳಿ ಟೈಪ್ ಮಾಡಿ ನಿಮಗೆ ಯಾವ ಭಾಷೆ ಬರುತ್ತೋ ಆ ಭಾಷೆ, ಪ್ರತಿಯೊಂದು ಭಾಷೆಯಲ್ಲೂ ಮುರಳಿ ಬರ್ತಿದೆ. ನಿಮಗೆ ಕನ್ನಡ ಬೇಕಿದ್ದರೆ ಈಶ್ವರನ ಮಹಾವಾಕ್ಯ ಅಥವಾ ಮಹಾದಾನಿ ಚಾನಲ್ ಅಂತ ಇದೆ, ಅವೆರಡು ನಾನು ವೀಕ್ಷಿಸೋದು. ಇನ್ನು ಯಾವ್ಯಾವ ಇದೆಯೋ ನೀವು ಯಾವುದನ್ನಾದರೂ ವೀಕ್ಷಿಸ್ಬೋದು. ಈ ಮುರಳಿ ತಂದೆ ಸಹಕಾರ ಮುರಳಿಯನ್ನು ಅಲ್ಲಿ ಕೊಡ್ತಿದ್ದಾರೆ. ಅವ್ಯಕ್ತ ಮುರಳಿ ಎಲ್ಲ ಕಡೆ ಸಿಗ್ತಾ ಇಲ್ಲ. ಈ ಅವ್ಯಕ್ತ ಮುರಳಿ ಬಗ್ಗೆನೇ ನಾನು ವೀಡಿಯೋಸ್ಗಳನ್ನು ಮಾಡ್ತಾ ಇರೋದು. ಆ ಅವ್ಯಕ್ತ ಮುರಳಿ ನೀವು ಬುಕ್ ತಂದು ಓದ್ಕೋತೀರಾ ಅಂದರೆ ನೀವು ಕಮೆಂಟ್ ಮಾಡಿದರೆ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಮ್ಮ ಬಳಿ ಕೆಲವೊಂದು ಅಕ್ಕಂದಿರ ಸಂಪರ್ಕದಲ್ಲಿ ಇದ್ದೀನಿ, ಅವ್ರ ಬಳಿ ವಿಚಾರ ಮಾಡಿ ನಿಮಗೆ ಆ ಪುಸ್ತಕಗಳೇನಾದರೂ ಬೇಕಿದ್ದರೆ ನಾನು ಅವರಲ್ಲಿ ತಿಳಿಸ್ತೀನಿ. ಹಾಗೆ ಈ ಅವ್ಯಕ್ತ ಮುರಳಿ ಧಾರಣಾ ಪಾಯಿಂಟ್ಸು, ಸಾಕಾರ ಮುರಳಿ ಜ್ಞಾನಕ್ಕೆ ಸಂಬಂಧಪಡುತ್ತೆ. ಆದರೆ ನಾವು ಧಾರಣೆ ಮಾಡಬೇಕು ಅಂದಾಗ ಆ ಜ್ಞಾನದಲ್ಲಿ ಅರ್ಥ ಆಗದೆ ಇರೋದನ್ನು ಅವ್ಯಕ್ತ ಮುರಳಿಯಲ್ಲಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋಸ್ಗಳನ್ನು ಮಾಡ್ತಿದ್ದೀನಿ. ತಮ್ಮೆಲ್ಲರ ಸಹಯೋಗ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅಂತ ನಿಶ್ಚಯ ಇಟ್ಕೊಂಡಿದ್ದೀನಿ. ಹಾಗೆ ತಂದೆಯನ್ನು ನಾವು ಸದ್ಗುರು, ಶಿಕ್ಷಕ, ಪರಮಾತ್ಮ ತಂದೆ ಅನ್ನೋ ಭಾವನೆಯಿಂದ ನೋಡಬೇಕಂತೆ. ಅಂದರೆ ಪರಿಸ್ಥಿತಿಗಳು ನಮಗೆ ಎದುರಾಗುತ್ತೆ. ಯಾವುದಾದ್ರೂ ಪರಿಸ್ಥಿತಿಗಳು ಎದುರಾದಾಗ ಅದು ಪರಿಸ್ಥಿತಿ ಅಂತ ಭಾವಿಸ್ತೇನೆ ನಾವು ಸ್ವಸ್ಥಿತಿಯಲ್ಲಿ ಸ್ಥಿತರಾಗಿ, ಆ ಸ್ವಸ್ಥಿತಿಯಲ್ಲಿ ಸ್ಥಿತರಾಗಿ ಕೆಲವೊಂದು ಪಾಠಗಳನ್ನು ಕಲಿತೀವಿ. ಆ ಪರಿಸ್ಥಿತಿಗಳನ್ನು ಎದುರಾದಾಗ ಆ ಪಾಠಗಳನ್ನು ಕಲಿತು ಆತ್ಮಾನುಭವವನ್ನು ಮಾಡ್ಕೋಬೇಕು. ನಾವು ಆವಾಗ ಸದ್ಗುರು, ತಂದೆ ನನ್ನ ಸದ್ಗುರು ಆಗಿದ್ದಾರೆ, ಅವರು ಕೈ ಹಿಡಿದು ನಡೆಸ್ತಾರೆ ಅಂತ ನಾವು ಸದ್ಗುರುವನ್ನು, ತಂದೆಯನ್ನು ಸದ್ಗುರುವಿನ ರೂಪದಲ್ಲಿ ನೆನಪು ಮಾಡಿದಾಗ ಪರಿಸ್ಥಿತಿಗಳು ಬಂದಾಗ ಅವರು ಅದನ್ನು ಪಾರ್ ಮಾಡಿಬಿಡ್ತಾರೆ. ಇನ್ನು ಶಿಕ್ಷಕನಾಗಿ ಏನು ಮುರಳಿ, ಈಗ ಜ್ಞಾನ ಮುರಳಿಯನ್ನು ಮನನ ಚಿಂತನೆ ಮಾಡ್ತಾ ಇರಿ ಆಗಾಗ ಅನ್ನೋದಕ್ಕೆ ಒಂದು ಕತೆ ಉದಾಹರಣೆಯನ್ನು ತಂದೆ ಕೊಡ್ತಾರೆ. ಇಲ್ಲಿ ಏನು ಗೊತ್ತಾ, ಜಿನ್ ಬಗ್ಗೆ ಉದಾಹರಣೆ ಕೊಡ್ತಾರೆ. ಈ ಮಾಯಾ ಜಿನ್ ಅಂದರೆ ನೋಡಿ, ಒಬ್ಬ ಜಿನ್, ಒಬ್ಬ ವ್ಯಕ್ತಿ ಬ್ರಾಹ್ಮಣ ತುಂಬ ಸಿದ್ಧಿಯನ್ನು ಪಡೆದು ಏನೇ ಬೇಕಾದರೂ ಉದ್ಭವ ಮಾಡುವಂಥ ಸಿದ್ಧಿಯನ್ನು ಪಡೆದಿರ್ತಾನಂತೆ. ಅವನು ಹೀಗೆ ಹೆಂಡತಿ ಹೇಳ್ತಾಳಂತೆ, ನೀವು ಇಷ್ಟೆಲ್ಲ ಶಕ್ತಿ ಪಡೆದಿದ್ದೀರಾ, ನಮಗೆ ಕೆಲಸ ಮಾಡಿ ಮಾಡಿ ಮನೆ ಸಾಕಾಗೋಗಿದೆ, ನೀವು ಏನಾದರೂ ಮಾಡಿ ಮನೆ ಕೆಲಸ ಮಾಡುವಂತಹ ಸೇವಕನನ್ನು ತನ್ನಿ ಅಂತ ಹೇಳಿದಾಗ ಅವನು ಏನು ಮಾಡ್ತಾನೆ, ತನ್ನ ಸಿದ್ಧಿಯಿಂದ ಒಂದು ಜಿನ್ನನ್ನು ರೆಡಿ ಮಾಡ್ತಾನಂತೆ. ಆ ಜಿನ್ ಪ್ರತ್ಯಕ್ಷ ಆಗಿ ಹೇಳುತ್ತಂತೆ, ನೀವು ಏನು ಹೇಳ್ತೀರೋ ಎಲ್ಲ ಮಾಡ್ತೀನಿ, ಆದರೆ ನನ್ನದೊಂದು ಷರತ್ತಿದೆ ಅಂತ ಹೇಳ್ತಾನಂತೆ. ಹೌದಾ, ಸರಿ ಆಯಿತು ಅಂದಾಗ ಆ ಜಿನ್ ಹೇಳುತ್ತಂತೆ, ನಾನು ಕೆಲಸ ಮಾಡ್ತೀನಿ, ಆದರೆ ನನಗೆ ನೀವು ಮತ್ತೆ ಮತ್ತೆ ಕೆಲಸ ಕೊಡ್ತಾನೆ ಇರಬೇಕು, ನೀವು ಸುಮ್ಮನೆ ಇರಬಾರ್ದು, ಒಂದು ನಿಮಿಷನೂ ಕೂಡ ಸುಮ್ಮನೆ ಇರಬಾರ್ದು, ಮತ್ತೆ ಮತ್ತೆ ಕೆಲಸ ಕೊಡ್ತಾ ಇದ್ದರೆ ಮಾತ್ರ, ನೀವೇನಾದರೂ ಕೆಲಸ ಕೊಡಲಿಲ್ಲ ಅಂದರೆ ನಾನು ನಿಮ್ಮನ್ನೆಲ್ಲ ತಿಂದ್ಬಿಡ್ತೀನಿ ಅನ್ನತ್ತಂತೆ ಆ ಜಿನ್. ಆಗ ಹ್ಞೂ ಆಯಿತು ಅಂತ ಒಪ್ಕೊಂಡಾಗ ಇವ್ರು ಏನು ಮಾಡ್ತಾರಂತೆ, ಅದು ಒಂದು ನಿಮಿಷಕ್ಕೆ ಎಲ್ಲ ಕೆಲಸ ಮಾಡಿ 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 ಮುಗಿಸ್ತಾ ಇರುತ್ತಂತೆ ಜಿನ್. ಎಲ್ಲ ಮುಗಿಸಿ ಮಾಡಿ ಮಾಡಿ ಮುಗಿಸ್ತಾ ಇರುತ್ತೆ. ಇವ್ರಿಗೆ ಭಯ ಭಯ, ಏನು ಕೆಲಸ ಮಾಡಿದ್ರು ಎಲ್ಲ ಮಾಡಿ ಮಾಡಿ ಮುಗಿಸ್ತಿದೀಯಲ್ಲ, ಹೇಗೆ ಇದು ಕತೆ ಏನು, ಹಾಗೆ ಮೇಲೆ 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 ಕೆಲಸ ಕೊಡ್ತಾನೆ ಇರ್ತಾರಂತೆ. ಅದಕ್ಕೆ ಅದು ಕೆಲಸ ಕೊಡ್ತಾನೆ ಇದ್ದರೆ ಮಾತ್ರ ಅವ್ರ ಜೀವ ಉಳಿತದೆ, ಇಲ್ಲ ಅಂದರೆ ಉಳಿಯೋದಿಲ್ಲ. ಈ ರೀತಿ ಪರಿಸ್ಥಿತಿ ಇರುತ್ತೆ. ಅಂದರೆ ಇದರ ಅರ್ಥ ಏನು? ಮಾಯಾ ಜಿನ್ ಅಂತಾರೆ ತಂದೆ. ನೋಡಿ, ಪ್ರತಿ ಕ್ಷಣವೂ ನನ್ನ ಜ್ಞಾನದಲ್ಲಿರಿ, ನನ್ನ ನೆನಪು ಮಾಡ್ತಾ ಇರಿ, ಹಾಗೆ ಯೋಗದಲ್ಲಿ ಇರಿ, ಯೋಗ ಮಾಡಿ. ಯೋಗ ಅಂದರೆ ಕುಳಿತು ಮಾಡೋದು ಅಂತ ಅರ್ಥ ಅಲ್ಲ, ಅಂದರೆ ವಿಯೋಗ ಆಗಬೇಡಿ, ನನ್ನಿಂದ ವಿಯೋಗ ಆಗಬೇಡಿ, ಸದಾ ನನ್ನ ಸಂಪರ್ಕದಲ್ಲಿರಿ. ಅಂದರೆ ನನ್ನ ಗುಣಗಳ ಅನುಭೂತಿಯನ್ನೇ ಮಾಡಿ, ಶಾಂತಿ, ಶಕ್ತಿ, ಪ್ರೇಮ, ಆನಂದ, ಪವಿತ್ರತೆ, ಜ್ಞಾನ ಇವುಗಳೆಲ್ಲದರ ಅನುಭೂತಿಯನ್ನೇ ಮಾಡ್ತಾ ಇರಿ. ಯಾವ ಕ್ಷಣ ನೀವು ಇವೆಲ್ಲವನ್ನು ಬಿಡ್ತೀರಾ, ಮಾಯಾ ಜಿನ್ ನಿಮ್ಮನ್ನು ತಿಂದು ಹಾಕ್ಬಿಡತ್ತೆ, ಪರಿಸ್ಥಿತಿ ನಿಮ್ಮನ್ನು ತುಳಿದು ಬಿಡತ್ತೆ ಅಂತ ಹೇಳ್ತಾರೆ ತಂದೆ. ಅರ್ಥ ಆಯ್ತಾ ಈ ಜಿನ್ ಬಗ್ಗೆ ಕತೆ? ಹೀಗೆ ಅಲ್ಲಿ ಕೆಲವೊಂದು ಕತೆಗಳಿದೆ, ನೀವು ತಿಳಿಸಿ ಅಂದರೆ ನಾನು ತಿಳಿಸ್ತೀನಿ. ಹಾಗೆ ಇಷ್ಟು ಸದ್ಗುರು, ಶಿಕ್ಷಕ ಮತ್ತು ತಂದೆ ಅನ್ನೋ ಮೂರು ರೂಪದಲ್ಲಿ ನಾವು ತಂದೆಯನ್ನು ನೆನಪು ಮಾಡಬೇಕು. ಹಾಗೆ ಇನ್ನೊಂದು ವಿಚಾರ ಹೇಳ್ತಾರೆ, ತಂದೆನ ಸ್ನೇಹಿತ ಅಂತ ನೋಡಬೇಕಂತೆ. ತಂದೆಯನ್ನು ಸ್ನೇಹಿತ. ಈ ಪಾಯಿಂಟ್ಸ್ ಎಲ್ಲ ನೀವು ಬರೆದಿಟ್ಕೊಳ್ಳಿಬೇಕಾದ್ರೆ ಖುದಾ ದೋಸ್ತ್ ಅಂತ ಹೇಳ್ತಾರೆ. ಇದ್ರ ಕತೆ ಬೇಕು ಅಂದರೆ ನಾವು ಹೇಳ್ತೀವಿ. ಆತ ತಂದೆಯನ್ನು ಸ್ನೇಹಿತನನ್ನಾಗಿ ಮಾಡ್ಕೋಬೇಕು. ನಿಮಗೆ ಯಾವುದಾದ್ರೂ ಸಂಬಂಧದಲ್ಲಿ ನೋವಾಗಲಿ, ಮಗನಿಂದ ಆಗಲಿ ಅಥವಾ ಅತ್ತೆಯಿಂದ ಆಗಲಿ, ಅದು ಅತ್ತೆ ಅಂತ ನಾನು ಇಲ್ಲಿ ಹೇಳೋದಿಲ್ಲ, ಫಸ್ಟ್ ನಮ್ಮ ಒಡ ಹುಟ್ಟಿದವರಲ್ಲಿ ಬರುವಂತಹ ಕೆಲವೊಂದು ಸಂಬಂಧದ ಬಗ್ಗೆ, ತಂದೆ ತಾಯಿಯಿಂದ ಸಂಬಂಧದಲ್ಲಿ ನೋವಾಗಲಿ, ಒಡ ಹುಟ್ಟಿದವ್ರ ಬಗ್ಗೆ ನೋವಾಗಲಿ, ಅಥವಾ ಗಂಡನಿಂದ ನೋವಾಗಲಿ, ಈ ಗಂಡನಿಂದ ನೋವಾಗ್ತಾ ಇರುತ್ತೆ ಅಲ್ವಾ? ಆಗ ನಾವೇನು ಮಾಡಬೇಕು? ತಂದೆ ಜೊತೆ ಆ ಪರಮಾತ್ಮ ತಂದೆ ನನ್ನ ಜೀವನ ಸಂಗಾತಿಯಾಗಿದ್ದಾರೆ ಅನ್ನೋ ಸಂಬಂಧವನ್ನು ಜೋಡಿಸ್ಬೇಕು. ಅಂದರೆ ಸರ್ವ ಸಂಬಂಧವನ್ನು ನನ್ನ ಜೊತೆ ಜೋಡಿಸಿ ಅಂತ ತಂದೆ ಹೇಳ್ತಿದ್ದಾರೆ. ಅರ್ಥ ಆಯ್ತಾ? ಜೋಡಿಸ್ಬೇಕು. ಆಮೇಲೆ ಅಕಸ್ಮಾತ್ ಒಡ ಹುಟ್ಟಿದವರಿಂದ ಏನಾದರೂ ತೊಂದರೆ ಆಗ್ತಿದೆಯಾ, ಆ ಸಹೋದರ ಅನ್ನೋ ಸಂಬಂಧದ ಜೊತೆ ಜೋಡಿಸ್ಬೇಕು. ಅಥವಾ ನಿಮಗೆ ಯಾರು ಸ್ನೇಹಿತರೇ ಸಿಗ್ತಾ ಇಲ್ವಾ, ಎಲ್ಲ ಮೋಸಗಾರರೇ ಅಂತ ಅನ್ನಿಸ್ತಿದಾರಾ, ಅಥವಾ ಯಾರಿಂದನೂ ನಿಮಗೆ ನೆಮ್ಮದಿ ಅನ್ನಿಸ್ತಾ ಇಲ್ವಾ, ಯಾರನ್ನು ನೋಡಿದರೂ ನಿಮಗೆ ಯಾರೂ ಪರಮ ಸ್ನೇಹಿತ ಅನಿಸೋದಿಲ್ಲ, ಪರಮಾತ್ಮನನ್ನು ಪರಮ ಸ್ನೇಹಿತನನ್ನಾಗಿ ಮಾಡ್ಕೊಳ್ಳಿ. ಅವರ ಬಳಿ ವಿಚಾರ ಸಾಗರ ಮಂಥನ, ಅವರ ಬಳಿ ಆತ್ಮಿಕ ವಾರ್ತಾಲಾಪ ಮಾಡಿ. ಆಗ ನಿಮಗೆ ಎಲ್ಲದಕ್ಕೂ ಕೂಡ ನಿಧಾನವಾಗಿ ಆಗಲಿ ನಿಮಗೆ ಪರಿಹಾರ ಸಿಗತ್ತೆ. ಆದರೆ ಒಳ್ಳೆಯ ಭಾವನೆ ಇರಲಿ, ಆಯಿತಾ? ಹಾಗೆ ಯಾವ ಸಂಬಂಧದಲ್ಲಿ ನಿಮಗೆ ನೋಡಿ, ಯಾರಿಗೆ ಯಾರುಂಟು ಎರವಿನ ಸಂಸಾರ ಅಂತ ಕೇಳಿದಿರಲ್ವ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ಅಂತ. ಹಾಗೆ ಎಲ್ಲ ನೀರ ಮೇಲಿನ ಗುಳ್ಳೆ, ಸುಳ್ಳು ಮಾಯೆ, ಸುಳ್ಳು ಕಾಯ, ಸುಳ್ಳು ಜಗತ್ತು, ಈ ಪ್ರಪಂಚವನ್ನು ನಂಬಿರೋದು, ಈ ಮಾಯೆಯನ್ನು ಜಯಿಸೋದು ಎಲ್ಲ ಎಷ್ಟು ಇದು ಅಂತ ತಂದೆ ಹೇಳ್ಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ನಾವು ತಂದೆಯನ್ನು ಸದಾ ನೆನಪಲ್ಲಿರೋಣ. ಯಾವ ರೀತಿ ನೆನಪು? ತಂದೆಯೂ ಆತ್ಮಜ್ಯೋತಿಯಾಗಿದ್ದಾರೆ, ನಾನು ಕೂಡ ಆತ್ಮಜ್ಯೋತಿಯಾಗಿದ್ದೀನಿ, ಪ್ರಕಾಶಮಾನ. ನೋಡಿ, ನಾವಿಲ್ಲಿ ವ್ಯರ್ಥವನ್ನು ಇಟ್ಕೊಂಡಾಗ ಇಲ್ಲಿ ನಮಗೆ ಸುಸ್ತಾಗತ್ತೆ, ಆತ್ಮ ಸುಸ್ತಾದಾಗ ನಮಗೆ ದೇಹ ಸುಸ್ತಾಗತ್ತೆ. ಆದ್ದರಿಂದ ವ್ಯರ್ಥದಿಂದ ಮುಕ್ತರಾಗಿ. ಹಾಗೆ ಇಷ್ಟು ಪಾಯಿಂಟ್ಗಳನ್ನು ನೆನ್ಪಿಟ್ಕೊಳ್ಳಿ, ವ್ಯರ್ಥದಿಂದ ಮುಕ್ತರಾಗೋದು. ನೋಡಿ, ಕರ್ಮವನ್ನು ಕಳೆದುಕೊಡೋ ಕಡೆ ಗಮನ ಕೊಡಿ, ನಂಬಿಕೆ ಇಡಿ ತಂದೆಯ ಮೇಲೆ, ಅಂಗದನ ಸಮಾನ ನಂಬಿಕೆ ಇಡಿ, ಟ್ರಸ್ಟಿ ಅನ್ನೋದು ನೆನಪಿಡಿ, ವ್ಯರ್ಥದಿಂದ ಮುಕ್ತಾಗಿ ಆತ್ಮಾಭಿಮಾನಿ ಸ್ಥಿತಿಯಲ್ಲಿರಿ ಸದಾ. ಹಾಗೆ ನೆನಪಲ್ಲಿರಿ, ಸದಾ ಯೋಗದಲ್ಲಿರಿ, ಅಂದರೆ ಪರಮಾತ್ಮನ ಜೊತೆ ಸಾಥಿಯಾಗಿರಿ. ಹಾಗೆ ಅವರು ಸ್ನೇಹಿತ ಅನ್ನೋದನ್ನು ನೆನಪಿಟ್ಕೊಳ್ಳಿ, ಅರ್ಥ ಆಯ್ತಾ? ಹಾಗೆ ಸರ್ವ ಸಂಬಂಧವನ್ನು ಅವ್ರ ಜೊತೆ ಜೋಡಿಸಿ ಪ್ರತಿಯೊಬ್ಬರ ಬಗ್ಗೆ ಶುಭ ಭಾವನೆ, ಶುಭ ಕಾಮನೆಯನ್ನೇ ಇಡಿ. ಇಷ್ಟು ಹೇಳ್ತಾ, ಅಂದರೆ ನಾವು ಯಾರಿಗೂ ಕೂಡ ದುಃಖವನ್ನು ಕೊಡಬಾರ್ದು, ಯಾರಿಂದನೂ ನಾವು ದುಃಖವನ್ನು ಪಡಿಬಾರ್ದು. ಒಬ್ಬರು ದುಃಖ ಕೊಡ್ತಿದ್ದಾರೆ ಅಂದಾಗ ಅದಕ್ಕೆ ಕಾರಣ ನಾವೇ ಅಂತೆ. ಯಾಕೆ ಅಂದರೆ ನಾವು ಅದನ್ನು ಪಡಿತಾ ಇದ್ದೀವಿ. ತಂದೆ ಹೇಳೋದು, ಅವರು ದುಃಖ ಕೊಡ್ತಿದ್ದಾರೆ ಅಂದಾಗ ನೀವು ಅದನ್ನು ಪಡಿತಾ ಇದ್ದೀರಾ ಅಂದರೆ ಅದು ನಿಮ್ಮ ತಪ್ಪು ಅಂತ. ಅರ್ಥ ಆಯ್ತಾ? ಇನ್ನೂ ವಿಚಾರಗಳು ತುಂಬ ಇದೆ. ನಿಮ್ಗೆ ಯಾವುದ್ರ ಬಗ್ಗೆ ಡೌಟ್ ಇದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಓಂ ಶಾಂತಿ.